ಸಿನಿಮಾ ಮಾಡೋಕ್ಕೆ ಬಂದವರು ಸಿನಿಮಾನೇ ಮಾಡ್ತಾರೆ, ಸಿನಿಮಾ ಮಾಡೋಕ್ಕೆ ಬರದೇ ಇರೋರು ಬೇರೆದೆಲ್ಲ ಮಾಡ್ತಾರೆ. ಬ್ಲ್ಯಾಕ್ ಮಾರ್ಕ್ ಬರೋ ಥರ ಮಾಡಿಬಿಡ್ತಾರೆ, ಓ ನೆಕ್ಸ್ಟ್ ಹಾಕೋಬಿಡಿ ಗುರು ಇವ್ರನ್ನ ಅಂತ. ಆ್ಯಂಡ್ ಆಗಿರೋಂಥ ಅನ್ಯಾಯಗಳ ಬಗ್ಗೆ ಮಾತಾಡಿದ್ರು, ವಾಯ್ಸ್ ಔಟ್ ಮಾಡಿದ್ರು ಅದು ತಪ್ಪು. Each and every common man, common people ಅಥವಾ each and every girl should know her rights and law. ಆ ಥರ ಫೋಟೋಸ್ ನೋಡಿ ಯಾರೂ ಅವಕಾಶಗಳನ್ನ ಕೊಡಲ್ಲ ಸಿನಿಮಾ ಮಾಡೋರು.
ಇನ್ನೊಂದು ಕಾಮನ್ ಥಾಟ್ ಅಥವಾ ನೋಷನ್ ಇರೋದು ಅಂದ್ರೆ, ಹೆಣ್ಮಕ್ಳು ಒಂದು ಸಿನಿಮಾಗೆ ಬರ್ತಾರೆ ಅಥವಾ ಯಾವುದೋ ಒಂದು ಹೊರಗಡೆಯಲ್ಲಿ ಈಗ ಸಿನಿಮಾ, ಸೀರಿಯಲ್ಲು ಯಾವುದೇ ಕ್ಷೇತ್ರ ಆಗಿರ್ಬೋದು ಬರ್ತಾರೆ ಅಂತಂದ್ರೆ ಒಂದು ನೋಷನ್ ಇದ್ಬಿಡುತ್ತೆ, ದುಡ್ಡು ಮಾಡಕ್ ಬರ್ತಾರೆ, ಇವ್ರು ಅಡ್ಜಸ್ಟ್ ಆಗ್ಬಿಡ್ತಾರೆ ಯಾವುದಕ್ಕಾದ್ರೂ. ಆ ಫೀಲ್ಡಿಗೆ ಬಂದ್ರೇನೆ ಇತ್ತೀಚಿನ ದಿನಗಳಲ್ಲಿ ಒಂದು ರೆಸ್ಪೆಕ್ಟ್ ಅನ್ನೋದೇ ಇರಲ್ಲ, ಗೌರವನೇ ಇರೋದಿಲ್ಲ.
ಹೌದು.
ಇವ್ರು ಅಡ್ಜಸ್ಟ್ ಆಗೋಕೆ ಅಂತಾನೆ ಅಂದ್ರೆ ಆ ಎಕ್ಸ್ಪೆಕ್ಟೇಷನ್ನು ಈ ಕಡೆ ಡೈರೆಕ್ಟರ್ಸ್ ಹತ್ರನೂ ಇರುತ್ತೆ, ಹಾಗೇನೆ ಪ್ರೊಡ್ಯೂಸರ್ಸ್ ಯಾರೇ ಆಗಿರ್ಬೋದು ಅಲ್ಲಿರುವವರು.
ಹ್ಞೂ
ಈ ನೋಷನ್ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ?
ಇದು ಇವಾಗಲ್ಲ, ಸುಮಾರು ದಿನಗಳಿಂದ ಇದೆ. ನಮ್ಮ ಹಳೆ ನಟಿಯರುಗಳು ನಟಿಯರುಗಳು ಕೂಡ ಇದನ್ನು ಫೇಸ್ ಮಾಡಿದ್ದಾರೆ. ಇಂಡಸ್ಟ್ರಿಗೆ ಹೋಗ್ತಾರೆ ಅಂದ ತಕ್ಷಣ ಮದುವೆ ಆಗಲ್ಲ ಅನ್ನೋ ಒಂದು ಥಾಟ್ ಬರೋದು ಜನಗಳಲ್ಲಿ. ಅಥವಾ ಇಂಡಸ್ಟ್ರಿಗೆ ಹೋಗ್ತ ಹೋಗಿದ್ದಾರೆ ಅಥವಾ ಇಂಡಸ್ಟ್ರಿಲಿ ಇದ್ದಾರೆ ಅಂದ ತಕ್ಷಣ ಅವರು ಈಸಿ ಗೋ ಈಸಿಯಾಗಿ ಸಿಕ್ಬಿಡ್ತಾರೆ ನಮಗೆ ಅಥವಾ ಈಸಿ ಅಂತ ಅಂದ್ಕೊಳ್ಳೋದು ತಪ್ಪಿದೆ. ಯಾಕಂತಂದರೆ ಕೆಲವ್ರು ಯಾರೋ ಒಂದಷ್ಟು ಜನ ಮಾಡೋ ಕೆಲಸಕ್ಕೆ ಇಡೀ ವರ್ಗದವ್ರನ್ನೇ, ಹೆಣ್ಮಕ್ಳನ್ನೇ ಹೆಣ್ಮಕ್ಳೇ ಹಿಂಗೆ, ಇಂಡಸ್ಟ್ರಿಲಿರೋ ಹೆಣ್ಮಕ್ಳೇ ಹಿಂಗೆ ಅಂತ ತಿಳ್ಕೊಳ್ಳೋದಿದೆಯಲ್ಲ, ತುಂಬ ತಪ್ಪಾಗುತ್ತೆ. ಆ್ಯಂಡ್ ಈವನ್ ನಿರ್ಮಾಪಕರಾಗಿರಲಿ, ನಿರ್ದೇಶಕರಾಗಲಿ, ಎಲ್ಲರೂ ಹಾಗೆ ಅಲ್ಲ. ಸಿನಿಮಾ ಮಾಡೋಕ್ಕೆ ಬಂದವರು ಸಿನಿಮಾನೇ ಮಾಡ್ತಾರೆ, ಸಿನಿಮಾ ಮಾಡೋಕ್ಕೆ ಬರದೇ ಇರೋರು ಬೇರೆದೆಲ್ಲ ಮಾಡ್ತಾರೆ. So this is a best example. But ಆ ರೀತಿ ಒಂದು ಹೆಸರಿರೋದಂತೂ ಖಂಡಿತ ಅದನ್ನು ನಾವು ಆ ಕೊಳೆನ ತೊಳ್ದಾಕಕ್ಕಾಗಲ್ಲ.
ಅನೇಕ ಕಲಾವಿದರು ಶೋಷಣೆಗೆ ಒಳಗಾದ್ರೂ ಕೂಡ ಸೊ ಇನ್ನು ಡ್ರೆಸ್ಸಿಂಗ್ ರೂಮ್ ಅಲ್ದ್ರೆ ಅದೇ ಅದೇ ವರದಿಯಲ್ಲಿರೋದು, ಡ್ರೆಸ್ಸಿಂಗ್ ರೂಮ್ ಬಾಗ್ಲನ್ನ ಜೋರಾಗಿ ಬಡಿತಾರೆ, ತೆಗಿಲಿಲ್ಲ ಅಂತ ಹೇಳಿದ್ರೆ ಒಳಗ್ ನುಗ್ಬಿಡ್ತಾರೇನೋ ಅನ್ನುವಂತಹ ಭಯ ಕೂಡ ಕಾಡುತ್ತೆ. ಇದನ್ನ ಹೇಳ್ಕೊಳಕ್ಕಾಗೋದಿಲ್ಲ, ಯಾಕಂತ ಹೇಳಿದ್ರೆ ಸೈಬರ್ ದಾಳಿಯನ್ನ ಮಾಡ್ತಾರೆ ಅಥವಾ ನಮಗೆ ಜೀವ ಭಯ ಕೂಡ ಇರುತ್ತೆ, ಅದಕ್ಕೆ ಎಲ್ಲೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿರುವಂಥದ್ದು ಅನೇಕ ನಟಿಯರು. ಆದ್ರೂ ಕೂಡ ಹೆಸರನ್ನ ಹೇಳಬೇಡಿ ಅಂತ ಹೇಳಿ ಪರಿಪರಿಯಾಗಿ ಬೇಡ್ಕೊಂಡಿದ್ದಾರಂತೆ. ಸೊ
ಇನ್ನೊಂದು ಏನು ಗೊತ್ತಾ, ನಾವು ರೀಪ್ಲೇಸ್ ಮಾಡಿರ್ತಾರೆ ಅಂತ ಅಂದ್ಕೊಳ್ಳಿ ನನ್ನ ಯಾವ್ದಾದ್ರು ಸೀರಿಯಲಿಂದ, ನಾನು ಅದನ್ನು ಎಲ್ಲೂ ಹೇಳ್ಕೊಳ್ಳೋಂಗಿಲ್ಲ, ಈ ಥರ ರೀಪ್ಲೇಸ್ ಮಾಡಿದ್ರು ಅಂತ ಹೇಳ್ಕೊಳ್ಳೋಂಗಿಲ್ಲ. ಅಥವಾ ಕನ್ಸರ್ನ್ ಪರ್ಸನ್ ಯಾರಿರ್ತಾರೆ ಅವ್ರಿಗೆ ಕ್ವಶನ್ ಮಾಡೋಂಗಿಲ್ಲ. ಯಾಕಂತಂದರೆ ಅವ್ರಿಗೆ ಹೆಂಗೆ ಅನ್ಸ್ಬಿಡುತ್ತೆ ಅಂತಂದರೆ, ಇದನ್ನು ಇವರು ಜಾಸ್ತಿ ಡ್ರ್ಯಾಗ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಮ್ಮ ಮೇಲೆ ಒಂದು ಬ್ಲ್ಯಾಕ್ ಮಾರ್ಕ್ ಬರೋ ಥರ ಮಾಡಿಬಿಡ್ತಾರೆ, ಓ ನೆಕ್ಸ್ಟ್ ಹಾಕೋಬಿಡಿ ಗುರು ಇವ್ರನ್ನ ಅಂತ. ಇಲ್ಲಿ ಹೆಂಗೆ ಅಂದರೆ Bhoomika, you believe it or not, two thousand ಏಯ್ಟಿಂದ ನಾನು ಇಂಡಸ್ಟ್ರಿಯಲ್ಲಿದ್ದೀನಿ. ಜಾಸ್ತಿ ಮಾತಾಡಿದ್ರೆ ಜಾಸ್ತಿ ಮಾತಾಡ್ತಾ ಇದ್ದಾರೆ ಅಂತ ಅಂತಾರೆ. ಓ ಸರಿ, ಮಾತಾಡೋದು ಬೇಡ, ಸ್ವಲ್ಪ ಡಿಗ್ನಿಟಿ ಮೇಂಟೈನ್ ಮಾಡೋಣ, ಯಾರ ಹತ್ರನೂ ಮಾತಾಡೋದು ಬೇಡ, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ ಅಂತ ನಮ್ಮ ಪಾಡಿಗೆ ನಾವಿದ್ರೆ, ನೋಡುದ್ಯಾ ಎಷ್ಟು ಗಾಂಚಲಿ ಇವ್ರಿಗೆ ಅಂತಾರೆ, ಆಯಿತಾ. ಆ್ಯಂಡ್ ನೀಟಾಗಿ ಟೈಮಿಂಗ್ಸ್ ಎಲ್ಲನೂ ಫಾಲೋ ಅಪ್ ಮಾಡಿಕೊಂಡು ಅವ್ರಿಗೆ ಎಷ್ಟೇ ಹೊತ್ತು ಶೂಟ್ ಮಾಡಿದ್ರು ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ನೆಕ್ಸ್ಟ್ ಅದನ್ನು ಗ್ರಾಂಟೆಡ್ ಆಗಿ ತೊಗೊಂಡು ಇನ್ನೂ ಲೇಟ್ ಮಾಡ್ತಾರೆ ಶೂಟಿಂಗ್ ಫಿನಿಶ್ ಮಾಡೋದನ್ನ. So what I I am thinking ಅಂತಂದರೆ, ಇಲ್ಲಿ ಹೇಗಿರಬೇಕು ಅನ್ನೋದೇ ಗೊತ್ತಾಗಲ್ಲ. ಆ್ಯಂಡ್ ಆಗಿರೋಂಥ ಅನ್ಯಾಯಗಳ ಬಗ್ಗೆ ಮಾತಾಡಿದ್ರು, ವಾಯ್ಸ್ ಔಟ್ ಮಾಡಿದ್ರು ಅದು ತಪ್ಪು ತಪ್ಪು. ನೀವು ವಾಯ್ಸ್ ಔಟ್ ಮಾಡಿದ್ರೆ ಖಂಡಿತವಾಗ್ಲೂ ತಪ್ಪು. ಯಾಕಂತಂದರೆ ಏ ಇವ್ರು ಬಿಡಪ್ಪ ಗಾಂಚಲಿ ಅನ್ನೋದನ್ನು ಈ ಈ ಒಂದು ಪ್ರೊಡಕ್ಷನಿಂದ ಇನ್ನೊಂದು ಪ್ರೊಡಕ್ಷನ್ಸ್ ಸ್ಪ್ರೆಡ್ ಮಾಡ್ತಾರೆ, ಇನ್ನೊಂದು ಪ್ರೊಡಕ್ಷನ್ ಸ್ಪ್ರೆಡ್ ಮಾಡ್ತಾರೆ.
ಓಕೆ, ಪ್ರೊಡಕ್ಷನ್ ಅಂತ ಬಂದಾಗ ಕೆಲ ಪ್ರೊಡಕ್ಷನ್ ಕಂಟ್ರೋಲರ್ಗಳು ಅಂತ ಹೇಳಿದ್ರೆ ಉನ್ನತ ಸ್ಥಾನದಲ್ಲಿರುವವರು, ಉನ್ನತ ಸ್ಥಾನದಲ್ಲಿರುವ ನಟರು ಮಹಿಳೆಯರನ್ನ ಏನು ಲಿಂಕ್ ಅಪ್ಸ್ ಅಂತ ಹೇಳಿ ಅವ್ರನ್ನ ಕರ್ ಕರೆ ತಂದು ಬಿಡೋದು ಅಥವಾ ಈ ರೀತಿಯಾದದ್ದೆಲ್ಲ ನಡೆಯುತ್ತೆ ಅಂತ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಬೇಕಾದಷ್ಟಿರುತ್ತೆ ಇದು, ಬೇಕಾದಷ್ಟಿದೆ. ನಮ್ಮಲ್ಲಿ ಮಾತ್ರ ಅಲ್ಲ, ಬೇರೆ ಕ ಇಂಡಸ್ಟ್ರಿಯಲ್ಲೂ ಇದೆ. ಬಟ್ ನಮ್ಮಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತ ಅನ್ಕೊತೀನಿ. ಅದೇ ನಾನು ಅನ್ಕೋತಾ ಇರ್ತೀನಿ, ಸುಮ್ಮನೆ ಈ ಈಗ ಬರೋವಂಥ ಬಿಗಿನರ್ಸ್ಗಳಿಗೆಲ್ಲ ಮಾತಲ್ಲೇ ಮರಳು ಮಾಡಿ, ಓ ನಾಳೆ ಕಟ್ ಮಾಡಿದ್ರೆ ನೀನು ದೊಡ್ಡ ಪ್ರೊಡಕ್ಷನ್ ಹೀರೋಯಿನ್ ಆಗಿರ್ತೀಯ, ಹಾಗೆ ಹಿಂಗೆ ಅಂತ ಹೇಳಿ ಅವ್ರನ್ನ ಡೈವರ್ಟ್ ಮಾಡೋ ಒಂದು ಕೆಲಸಗಳು ಕೂಡ ಎಷ್ಟೊಂದು ನಡೆಯುತ್ತೆ. ಬಟ್ ನಾನೇನು ಹೇಳೋದು ಅಂತಂದರೆ, you have to be matured enough to handle with such people. ಈಗ ನಾನೇನು ಹೇಳೋದಂದರೆ, ನಾವೇ ಎಂಟರ್ಟೈನ್ ಮಾಡಲಿಲ್ಲ ಅಂತ ವ್ಯಕ್ತಿಗಳನ್ನ ಅಂತಂದಾಗ ನಮ್ಗೆ ಯಾವುದೇ ರೀತಿಯ ತೊಂದರೆಗಳಾಗಲ್ಲ. ಸೊ ನಾವೇನಾದರೂ ಕೆಲಸ ಸಿಗಲ್ಲ.
ಬಟ್ ಕೆಲಸ ಸಿಗೋದಿಲ್ವಲ್ಲ ಹಂಗಾದ್ರೆ? ಹಾ.
ನಾನೇ ಅಲ್ಲ example, I am the best example.
hmm ಹ್ಮ್
ಕೆಲಸ ಸಿಗಲ್ಲ. ನೀವು ಯಾವಾಗ ಡೈರೆಕ್ಟ್ ಫಾರ್ವರ್ಡ್ ಆಗಿರ್ತೀರಾ, ಯಾವಾಗ ನೇರವಾಗಿ ಮಾತಾಡ್ತೀರಾ, ಕೆಲಸಗಳು ಕಮ್ಮಿ. ಅದು ಕೆಲಸ ಯಾರು ಕೊಡ್ತಾರೆ ಅಂತಂದರೆ ನಿಮ್ಮ ಬಗ್ಗೆ ಕರೆಕ್ಟಾಗಿ ಗೊತ್ತಿರೋರು. ಏಯ್ ಚಿತ್ರ ಬಿಡು, ಈ ಕ್ಯಾರೆಕ್ಟರ್ ಕೊಟ್ಟರೆ ಸಖತ್ತಾಗಿ ಮಾಡ್ತಾಳೆ, ಅವಳದೇನು ಪ್ರಾಬ್ಲಮ್ ಇಲ್ಲ, ಆ್ಯಂಡ್ ಏನು ಡೈರೆಕ್ಟಾಗಿ ಮಾತಾಡ್ತಾಳೆ ಅಷ್ಟೇ ಹೊರತು ಕೆಲಸದಲ್ಲಿ ಅವಳು ಕರೆಕ್ಟಾಗಿದ್ದಾಳೆ ಅಂತ ಥಾಟ್ ಇರೋರು ಮಾತ್ರ ಕೆಲಸ ಕೊಡ್ತಾರೆ ಹೊರತು ಎಲ್ಲರೂ ಕೆಲಸ ಕೊಡಲ್ಲ.
ಹ್ಮ್ ಹ್ಮ್
ಅದನ್ನು ಬೇರೆ ರೀತಿ ತೊಗೊತಾರೆ. ನಾವು ನಮಗೋಸ್ಕರ ವಾಯ್ಸ್ ಔಟ್ ಮಾಡೋದನ್ನೇ ತಪ್ಪು ಅನ್ನೋ ರೀತಿ ಬಿಂಬಿಸ್ತಾರೆ.
ಹ್ಮ್
ಸೊ ಏನು ಹೇಳೋಣ, ಯಾರಿಗೂ ಮಾತಾಡೋದಕ್ಕೆ ಬಿಡಲ್ಲ. ಇವಾಗ ಬಿಗ್ ಬಾಸಿಂದ ಆಚೆ ಬಂದಾಗಲೂ ಅಷ್ಟೇ, ನಾನು ಎಷ್ಟೊಂದು ಸತಿ ನಾನು ಹೇಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಏನಾಯಿತು ಅಂತ ಎಷ್ಟೊಂದು ಜನ ನನ್ನ ಕೋ ಆರ್ಟಿಸ್ಟ್ಗಳೇ ಕಾಲ್ ಮಾಡಿ ಹೇಳ್ತಾಯಿದ್ರು, ಏ ಆ ಥರ ಎಲ್ಲ ಹೇಳ್ಕೊಬೇಡ, ಆಮೇಲೆ ಚಾನ್ಸ್ ಸಿಗಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಅನ್ ನಾನು ಅನ್ಕೊಳ್ಳೋದು ಏನಂತಂದರೆ, ಎಂಟು ವರ್ಷ ನನಗೆ ಯಾರೂ ಕೆಲಸ ಕೊಟ್ಟಿಲ್ಲ.
ಹ್ಮ್
ನಾನು ಅದು ಇದು ವಾಯ್ಸ್ ಓವರು, ಅದು ಇದು ಪ್ರಮೋಷನ್ಸು, ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಬದುಕಿದ್ದೇನೆ. ಸೊ ಇರೋದನ್ನು ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ಫಸ್ಟ್ ಆಫ್ ಆಲ್ ಇಲ್ದಿರೋದನ್ನು ಹೇಳ್ತಿದ್ರೆ you have to be scared. So ಇರೋದನ್ನು ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ವಾಯ್ಸ್ ಔಟ್ ಮಾಡಬೇಕು. ಯಾರೇ ಆಗಲಿ ಅವರವರ ಒಂದು ರೈಟ್ಸ್ಗೆ ಅಥವಾ ಅವ್ರಿಗೆ ಏನಾದರೂ ತೊಂದರೆ ಆದರೆ ಅದನ್ನು ವಾಯ್ಸ್ ಔಟ್ ಮಾಡಿದಷ್ಟು ಒಳ್ಳೆಯದು. ಆ್ಯಂಡ್ ಫಸ್ಟೆಲ್ಲ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತೋದು ಕಷ್ಟ, ಅದು ಇದು ಅಂತೆಲ್ಲ ಹೇಳ್ತಿದ್ರು. ಬಟ್ ಇವಾಗ ನನಗೇನು ಅನಿಸ್ತಿದೆ ಅಂದರೆ, each and every common man, common people ಅಥವಾ each and every girl should know her rights and law. ಈ ಒಂದು ನನ್ಗೆ ಈ ಯಾರೋ ಒಬ್ರು ಬಂದು ನಂಗೆ ಈ ಥರ ಮೋಸ ಮಾಡಿದ್ರು, ಅದಕ್ಕೆ ನಾನು ಯಾವ ರೀತಿಯ ಕಂಪ್ಲೇಂಟ್ನ ಲಾಡ್ಜ್ ಮಾಡ್ಬೋದು, ಆ್ಯಂಡ್ ಕಂಪ್ಲೇಂಟ್ ಲಾಡ್ಜ್ ಮಾಡಾದ್ಮೇಲೆ ಯಾವ ರೀತಿಯ ಯಾವ ರೀತಿ ಅದನ್ನು ಪ್ರೊಸೀಡ್ ಮಾಡ್ಬೋದು, ಆ್ಯಂಡ್ ಸ್ಟ್ರಾಂಗಾಗಿ ಹೇಗೆ ಅದನ್ನು ಫೈಲ್ ಮಾಡೋದು ಕೇಸು, ಇದೆಲ್ಲ ಗೊತ್ತಿರಬೇಕು.
ಹ್ಮ್ ಓಕೆ, ಸೊ ಈಗ ಬೇರೆ ಚಿತ್ರರಂಗದ್ದು ಒಂದೆಡೆ ಆದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬರೋದಾದ್ರೆ ಕಾಸ್ಟಿಂಗ್ ಕೌಚ್ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಇಲ್ಲಾಂತಂದರೆ ಕಷ್ಟ ಆಗುತ್ತೆ ಜೀವನ ಮಾಡೋದು.
ಹೇಗೆ ಅಂದ್ರೆ ನಿಮಗೆ ಇರುವಂತಹ ಅನುಭವಗಳು ಏನ್ ಅನ್ಸುತ್ತೆ?
ನನಗೆ ಯಾವ ರೀತಿಯ ಅನುಭವ ಆಗಿಲ್ಲ, ಯಾಕಂದರೆ ನಾನು ತುಂಬ ನೇರವಾಗಿ ಮಾತಾಡ್ತೀನಿ. ನನಗೆ ಒಂದು ಮೆಸೇಜ್ ಮಾಡೋದಕ್ಕೂ ಭಯ ಪಡ್ತಾರೆ, ನೆಕ್ಸ್ಟ್ ಎಲ್ಲಿ ಸ್ಟೋರಿಗೆ ಬಂದ್ಬಿಡುತ್ತೋ ಅಂತ, ಸ್ಟೋರಿಗೆ ಹಾಕ್ಬಿಡ್ತೀನಿ ಅಂತ.
ಹ್ಮ್ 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 ಹ್ಮ್
ಸೊ ಹಂಗಾಗಿ ನನಗೆ ಅದೇ ಈ ಹಿಂದೆ ಒಂದಷ್ಟು ಅನುಭವಗಳು ಆಗಿತ್ತು. ಬಟ್ ಇಲ್ಲ, ಒಂದು
ಹೇಗೆ ಹೇಗೆ ಡೀಲ್ ಮಾಡಿದ್ರಿ? ಏನ ಯಾವ ರೀತಿ ಆಗಿತ್ತ ಸಿಚುವೇಶನ್?
ಹೇಗೆ ಡೀಲ್ ಮಾಡಿದ್ವಿ ಅಂತಂದರೆ, ಅದೇ ಈ ಆವಾಗಲೂ ಅಷ್ಟೇ, ನಾವು ಬಿಗಿನರ್ಸ್ ಅಲ್ವಾ, ನಮಗೇನು ಗೊತ್ತಿರಲ್ಲ ಅಷ್ಟು ಇಂಡಸ್ಟ್ರಿ ಬಗ್ಗೆ. ಫೋಟೋಶೂಟ್ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಫೋಟೋಶೂಟ್ ಮಾಡ್ಸೋಕ್ಕೆ ಮ ಫೋಟೋಶೂಟ್ ಹೋದಾಗ and they will ask us to expose, ಈ ಥರದ ಫೋಟೋಸ್ ತೆಗೆದ್ರೆ ಮಾತ್ರ ನಿಮಗೆ ಅವಕಾಶ ಸಿಗುತ್ತೆ, ಇದೆಲ್ಲ ಇರಬೇಕು ಅಂತೆಲ್ಲ ಅದನ್ನು ಗೈಡ್ ಮಾಡ್ತಾರೆ, which is very wrong.
ಹ್ಮ್ okay.
ಆ ಥರ ಫೋಟೋಸ್ ನೋಡಿ ಯಾರೂ ಅವಕಾಶಗಳನ್ನ ಕೊಡಲ್ಲ ಸಿನಿಮಾ ಮಾಡೋರು.
ಹಾಂ.
ಸಿನಿಮಾ ಮಾಡೋರು ಅವಕಾಶಗಳನ್ನ ಕೊಡೋದೇ ಅವ್ರ ಪರ್ಫಾರ್ಮೆನ್ಸ್ನ ನೋಡಿ. ಇವಾಗ ನೋಡ್ತಿರ್ತೀರಿ ನಾವು ಎಷ್ಟೊಂದು ಬಿಗಿನರ್ಸ್ ಬರ್ತಾ ಇದ್ದಾರೆ, ನಾಟಕಗಳಿಂದ ಎಲ್ಲ ಕಲಾವಿದರು ಬರ್ತಿದ್ದಾರೆ. ಸೊ ಸಿನಿಮಾ ಮಾಡೋಕ್ಕೆ ಬರೋ ಅಂಥ ಒಂದು ಸಂಸ್ಥೆ ಅಥವಾ ಒಂದು ಪ್ರೊಡಕ್ಷನ್ ಏನಿದೆ ಅದು ಸಿನಿಮಾ ಮಾತ್ರ ಮಾಡುತ್ತೆ. ಬಟ್ ಬೇರೆ ಕೆಲಸ ಮಾಡೋಕ್ಕೆ ಅಂತ ಬರೋ ಒಂದು ಸಂಸ್ಥೆ ಖಂಡಿತವಾಗ್ಲೂ ಸಿನಿಮಾ ಮಾಡಲ್ಲ.
ಸೊ ಅಂಥ ಒಂದು ಎರಡು ಮೂರು ಜನದಿಂದ ಇಡೀ ಇಂಡಸ್ಟ್ರಿ ಹೆಸರು ಹಾಳಾಗುತ್ತೆ.